ಕಳ್ಕೊಂಡ್ರಿ ಬಂಗಾರ ಅಂತಾಳೆ ರೀ ಅಪ್ಪ.
ಭಾಳ ಸಜ್ಜನ ವ್ಯಕ್ತಿ ಮತ್ತು ಒಳ್ಳೆ ಆಫೀಸರ್. ಯಾವುದೇ ಒಂದು ಊರಿಗೆ ಹೋದರೂ ಕೂಡ, ಅವ್ನು ಟ್ರಾನ್ಸ್ಫರ್ ಆದರೂ ಕೂಡ ಅಲ್ಲಿ ಜನ ಅವನ್ನ ಮೆರವಣಿಗೆ ಮುಖಾಂತರ ಅವನ್ನ ಬೀಳ್ಕೊಡ್ಕೊಂಡ್ರೆ ಒಳ್ಳೆ ವ್ಯಕ್ತಿತ್ವ. ಅದು ಗಾಡು ಫಸ್ಟು ನಾಯಿ ಅಡ್ಡ ಬಂದಿತ್ತು ಅವ್ರಿಗೆ. ಅಲ್ಲಿ ಸ್ಥಳೀಯರು ಹೇಳಿದ್ದು ನಾಳೆ ಅಡ್ಡು ಆ ನಾಯಿ ತಪ್ಸಕ್ಕೆ ಹೋಗಿ ಡಿವೈಡ್ರಿಗೆ ಹಾಸ್ಯಾರ. ಡಿವೈಡ್ರಿಂದ ಮುಂದೆ ಪ್ರಯತ್ನ ಮಾಡ್ರೆ ಇಮಿಡಿಯೇಟಾಗಿ ಅವರು ಸ್ಟೇರಿಂಗ್ ಕಂಟ್ರೋಲ್ ಆಗಿಲ್ಲ ಎಲ್ಲ ಕಡೆನೂ. ಅದು ಬೆಂಕಿ ಆಗುತ್ತೆ, ಅದು ಕೂಡ ಅವ್ರ ಪ್ರಯತ್ನವನ್ನು ಮಾಡ್ಯಾರ. ಎಲ್ಲ ಕಡೆ ಹೊಳಸಾಡ್ರ, ಗಾಡಿ ಹೊರಗೆ ಬರ್ಲಿಕ್ಕೆ ಆಗಿಲ್ಲ.
ಅವರೊಬ್ಬರು ಕಠಿಣ ಪರಿಶ್ರಮಿಯಾಗಿ ಸ್ವಂತ ಒಂದು ಬಲದಿಂದ ಅವರು ಪಿ ಎಸ್ ಐ ಆಗುವ ಮೂಲಕ ನೇಮಕಾತಿ ಹೊಂದಿ ಬಹಳ ಒಂದು ದಕ್ಷ ಅಧಿಕಾರಿಯಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ರು. ಯಾವುದೇ ಒಂದು ಹುದ್ದೆ ಅನುಭವ ಕೂಡ ಇರಲಿಲ್ಲ.
ಎಲ್ಲ ಸ್ನೇಹಿತರು ಮತ್ತು ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು, ಸಾರ್ವಜನಿಕರು ಎಲ್ಲರ ಜೊತೆ ಭಾಳ ಒಳ್ಳೆಯ ಒಂದು ಬಾಂಧವ್ಯನ ಇಟ್ಕೊಂಡಿದ್ರು. ನನಗೂ ಕೂಡ ವೈಯಕ್ತಿಕವಾಗಿ ಒಂದು ಅಪಘಾತ ಮತ್ತು ಸಾವು ಭಾಳ ಆಘಾತ ತಂದಿದೆ. ಹಾವೇರಿ ಲೋಕಾಯುಕ್ತ ಘಟಕದಲ್ಲಿ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಿದ್ದಂಥ ಎರಡು ಸಾವಿರದ ಮೂರನೇ ಬ್ಯಾಚ್ನ Panchakshari Salimath ಇವರು ಬೆಳಗಾಂ ಜಿಲ್ಲೆಯ ಮುರುಗೋಡು ಸ್ಥಳಕ್ಕೆ ಸೇರಿದಂಥವರಾಗಿದ್ದಾರೆ. ವೀರಯ್ಯ ಮತ್ತು ಪಾರ್ವತಿ ದಂಪತಿಗಳ ಸುಪುತ್ರ. ಇವರು ನಿನ್ನೆ ಸಂಜೆ ಗದಗ್ಗೆ ಹೋಗುವಂಥ ಸಂದರ್ಭದಲ್ಲಿ ಹುಬ್ಬಳ್ಳಿ ಹೊರವಲಯದ ಅಣ್ಣಿಗೇರಿ ಸಮೀಪದಲ್ಲಿ ಕಾರ್ ಅಪಘಾತ ಪ್ರಕರಣದಲ್ಲಿ ಮೃತ ಹೊಂದಿರ್ತಾರೆ. ಅವರ ಪಾರ್ಥಿವ ಶರೀರವನ್ನು ಈಗ ಕಿಮ್ಸಿಂದ ಮೂವ್ ಮಾಡಿ ಧಾರವಾಡ ಸಬರ್ಬನ್ ಪೊಲೀಸ್ ಸ್ಟೇಷನ್ ಹತ್ರ ಕೆಲವು ನಿಮಿಷಗಳ ಕಾಲ ನಿಲ್ಲಿಸಿ, ನಂತರ ಗರಗ ಪೊಲೀಸ್ ಸ್ಟೇಷನ್ ಹತ್ರ ಕೆಲವು ಸಮಯ ನಿಲ್ಲಿಸಿ, ನಂತರದಲ್ಲಿ ಬೈಲ್ಹೊಂಗಲ್ ಪೊಲೀಸ್ ಠಾಣಾ ಠಾಣೆ ಹತ್ತಿರ ಕೆಲ ನಿಮಿಷಗಳ ಕಾಲ ನಿಲ್ಲಿಸಿ ನೇರವಾಗಿ ಮುರುಗೋಡು ಸ್ವಗ್ರಾಮಕ್ಕೆ ಪಾರ್ಥಿವ ಶರೀರನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇವರು ಎರಡು ಸಾವಿರದ ಮೂರನೇ ಬ್ಯಾಚ್ನ ಪಿ ಎಸ್ ಐ ಆಗಿದ್ದು ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಗುಲ್ಬರ್ಗ ಹಾಗೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಭಾಳ ಒಳ್ಳೆಯ ಅಧಿಕಾರಿ, ಪ್ರೊಫೆಷ್ನಲಿ ಕೂಡ ಪರ್ಸ್ನಲಿ ಕೂಡ. ಮೃತರು ತಮ್ಮ ಶ್ರೀಮತಿ ಶೀಲಾ ಮತ್ತು ಇಬ್ಬರು ಮಕ್ಕಳು ಚಿನ್ಮಯಿ ಮತ್ತು ತನ್ಮಯಿ ಸೇರಿದಂತೆ ಅವರ ಎಲ್ಲ ಸಂಪೂರ್ಣ ಕುಟುಂಬ, ಬಂಧು ಮಿತ್ರರು ಹಾಗೂ ಸ್ನೇಹಿತರು, ಹಿತೈಷಿಗಳು ಎಲ್ಲರನ್ನೂ ಅಗಲಿ ಹೋಗಿರುವಂಥದ್ದು ಭಾಳ ಆಘಾತ ತಂದಿದೆ ಇಲಾಖೆಗೂ ಹಾಗೂ ವೈಯಕ್ತಿಕವಾಗಿ ನಮಗೂ. ಈ ಹಿಂದೆ ಹುಬ್ಬಳ್ಳಿ ಧಾರವಾಡದಲ್ಲೂ ಕೂಡ ಎಲೆಕ್ಷನ್ ಸಂದರ್ಭದಲ್ಲಿ ಹುಬ್ಬಳ್ಳಿ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಕೆಲವು ಸಮಯಗಳ ಕಾಲ ಕರ್ತವ್ಯ ನಿರ್ವಹಿಸಿದರು. ನಾನು ಈ ಹಿಂದೆ ಗುಲ್ಬರ್ಗ ಎಸ್ ಪಿ ಆದಂಥ ಸಂದರ್ಭದಲ್ಲಿ ಸೇಡಮಲ್ಲಿ ಮೂರು ವರ್ಷಗಳ ಕಾಲ ನನಗೆ ಇನ್ಸ್ಪೆಕ್ಟರ್ ಆಗಿದ್ದರು. ಆಗ ವೈಯಕ್ತಿಕವಾಗಿ ನಾನು ಅವ್ರಿಗೆ ನೋಡಿದ್ದೇನೆ. ಪ್ರೊಫೆಷ್ನಲಿ ತುಂಬ ಕಾಂಪಿಟೆಂಟು, ಕೇಪಬಲ್ಲು, ಒಂದು ತಂಡದ ರೀತಿಯಲ್ಲಿ ಪೊಲೀಸ್ ಠಾಣೆಯಲ್ಲಿರೋ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ತೆಗೆದುಕೊಂಡು ಹೋಗುವಂಥದ್ದು. ಅದೇ ರೀತಿ ಭಾಳ ಪ್ರಾಂಪ್ಟ್ ಆಫೀಸರು. ಅದ್ರ ಜೊತೆಗೆ ಅವರು ಆರೋಗ್ಯ ಕಾಪಾಡ್ಕೊಳ್ಳುವಂಥದ್ದು ಇರ್ಬೋದು, ಫಿಟ್ನೆಸ್ ಇರ್ಬೋದು, ಟರ್ನ್ ಓವರ್ ಟರ್ನ್ ಅಪ್ ಇರ್ಬೋದು, ಎಲ್ಲ ತುಂಬ ಶಿಸ್ತುಬದ್ಧವಾಗಿ ಇದ್ದರು. ಎಲ್ಲ ಸ್ನೇಹಿತರು ಮತ್ತು ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು, ಸಾರ್ವಜನಿಕರು ಎಲ್ಲರ ಜೊತೆ ಭಾಳ ಒಳ್ಳೆಯ ಒಂದು ಬಾಂಧವ್ಯನ ಇಟ್ಕೊಂಡಿದ್ರು. ನನಗೂ ಕೂಡ ವೈಯಕ್ತಿಕವಾಗಿ ಒಂದು ಅಪಘಾತ ಮತ್ತು ಸಾವು ಭಾಳ ಆಘಾತ ತಂದಿದೆ. ಹಾಗೂ ಮಕ್ಕಳು ತುಂಬ ಚಿಕ್ಕವರಿದ್ದಾರೆ, ಒಬ್ಬ ಟೆಂತ್ ಓದ್ತಾ ಇದ್ದಾನೆ, ಒಬ್ಬ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಹಾಗಾಗಿ ಅಷ್ಟು ಚಿಕ್ಕ ಮಕ್ಳಿಗೂ ಯಾವ ರೀತಿ ಇದನ್ನು ತಗೋತಾರೆ ಅನ್ನುವಂಥದ್ದು ಭಾಳ ಕಷ್ಟ ಆಗುತ್ತೆ ಇಮ್ಯಾಜಿನ್ ಮಾಡಲಿಕ್ಕೆ. ಅವರ ಈ ಒಂದು ಕಷ್ಟದ ಸಮಯವನ್ನು ಮೀರಿ ಆದಷ್ಟು ಬೇಗ ಅವರ ಒಂದು ಜನ ಜೀವನ ನಾರ್ಮಲೈಸ್ ಆಗೋ ನಿಟ್ಟಿನಲ್ಲಿ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಅವರು ತಮ್ಮ ಮನೆಗೆ ಹೋಗಲಿಕ್ಕೆ ಗದಗ ಮಾರ್ಗವಾಗಿ ಗದಗ ಹೋಗ್ತಾಯಿದ್ರು. ಅಣ್ಣಿಗೇರಿ ಹತ್ರ ಒಂದು ನಾಯಿ ಅಡ್ಡ ಬಂದು ಡಿವೈಡರ್ಗೆ ಅವರು ಗಾಡಿ ಆಕ್ಸಿಡೆಂಟ್ ಆಗಿ ಮುಂದೆ ಅವರು ಪ್ರಯತ್ನವನ್ನು ಭಾಳಷ್ಟು ಪ್ರಯತ್ನ ಮಾಡಿದ ಮೇಲೂ ಕೂಡ ಅದು ಬೆಂಕಿ ಆಹುತಿಯಾಗಿ ಅವರು ತೀರ್ಕೊಂಡಾರ. ಒಳ್ಳೆಯ ಆಫೀಸರು, ಭಾಳ ನಿಷ್ಠಾವಂತ ಅಧಿಕಾರಿ. ನಾವು ಭಾಳ ಒಳ್ಳೆ, ನನಗೂ ಕೂಡ ಹತ್ತಿರದ ಸಂಬಂಧಿ. ಅವ್ರಿಗೆ ಅವ್ರಿಗೆ ಎರಡು ಮಕ್ಕಳದಾವು. ಆಮೇಲೆ ಅವ್ರ ಮನೆಯವರು ಕೂಡ ಟೀಚರು, ಅವ್ರ ತಂದೆಯವರು ಕೂಡ ಸಮಾಜ ಕಲ್ಯಾಣ ಇಲಾಖೆ ವರ್ಕ್ ಮಾಡ್ತಿದ್ರು. ಭಾಳ ಒಳ್ಳೆಯ ವ್ಯಕ್ತಿತ್ವದ ಹುಡುಗ. ಎರಡು ಸಾವಿರ ಮೂರು ಬ್ಯಾಚ್ನಲ್ಲಿ ಅವನು ನೌಕರಿ ತೊಗೊಂಡಿದ್ದು. ಭಾಳ ಸಜ್ಜನ ವ್ಯಕ್ತಿ ಮತ್ತು ಒಳ್ಳೆಯ ಆಫೀಸರ್. ಯಾವುದೇ ಒಂದು ಊರಿಗೆ ಹೋದರೂ ಕೂಡ ಅವ್ನು ಟ್ರಾನ್ಸ್ಫರ್ ಆದರೂ ಕೂಡ ಅಲ್ಲಿ ಜನ ಅವನ್ನ ಮೆರವಣಿಗೆ ಮುಖಾಂತರ ಅವನ್ನ ಬೀಳ್ಕೊಡ್ಕೊಂಡ್ರೆ ಒಳ್ಳೆಯ ವ್ಯಕ್ತಿತ್ವ. ಅದು ಗಾಡು ಫಸ್ಟು ನಾಯಿ ಅಡ್ಡ ಬಂದಿತ್ತು ಅವ್ರಿಗೆ. ಅಲ್ಲಿ ಸ್ಥಳೀಯರು ಹೇಳಿದ್ದು ನಾಯಿ ಅಡ್ಡು, ಆ ನಾಯಿ ತಪ್ಸಕ್ಕೆ ಹೋಗಿ ಡಿವೈಡ್ರಿಗೆ ಹಾಸ್ಯಾರ. ಡಿವೈಡ್ರಿಂದ ಮುಂದೆ ಪ್ರಯತ್ನ ಮಾಡ್ರೆ ಇಮಿಡಿಯೇಟಾಗಿ ಅವರು ಸ್ಟೇರಿಂಗ್ ಕಂಟ್ರೋಲ್ ಆಗಿಲ್ಲ ಎಲ್ಲ ಕಡೆಯೂ. ಅದು ಬೆಂಕಿ ಆಗುತ್ತೆ, ಅದು ಕೂಡ ಅವ್ರ ಪ್ರಯತ್ನವನ್ನು ಮಾಡ್ಯಾರ. ಎಲ್ಲ ಕಡೆ ಹೊಳಸಾಡ್ರ ಗಾಡಿ ಹೊರಗೆ ಬರ್ಲಿಕ್ಕೆ ಆಗಿಲ್ಲ. ಶಿವ ಹಿರೇಮಠ ಮಾಜಿ ಮೇಯರ್.
ಕಳ್ಕೊಂಡಿರಿ ಬಂಗಾರ ಅಂತಾಳೆ ರೀ ಯಪ್ಪ ಯಪ್ಪ. ರವಿ ಹಾವೇರಿಂದ ಗದಗ ಹೊಂಟಿದ್ರಿ. ಹೌದ್ರಿ, ಇಲ್ರಿ, ಹಾವೇರಿಂದ ಗದಗ ಮನಿ ಅವ್ರದ್ದು.
ಗದಗ.
ಮನೆಗೆ ಹೋಗಿ ಭೇಟಿಯಾಗಿ ನಾಳೆ ಇವತ್ತು ಎವಿಡೆನ್ಸ್ ಇತ್ತು ಬೆಳಗಾವದಾಗ, ಅವ್ರಿಗೆ ಭೇಟಿಯಾಗಿ ಎವಿಡೆನ್ಸ್ಗೆ ಹೋಗ್ಬೇಕು ಅಂತ ಹೊಂಟನ್ರಿ.
ನಾಯಿ ಅಡ್ಡ ಬಂದು ಕಂಟ್ರೋಲ್ ತಪ್ಪಿ ಡಿವೈಡರ್ ಹೊಡೆದು ಸ್ಫೋಟ ಆಗಿಬಿಟ್ಟತ್ರಿ. ನಮ್ಮ ಅಳಿಯ ಹೋಗಿಬಿಟ್ರಿ ಅಂತ ಹೇಳಿ ಸಿಗಾಗಿಲ್ರಿ.
ಅತ್ಯಂತ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಅಧಿಕಾರಿ ಅಂಥೇಳಿ ಹೆಸರು ತೊಗೊಂಬಂದರು. ಅವರು ಬಂದ ಬಳಿಕ ನಮ್ಮ ತಾಲೂಕಿನಲ್ಲಿ ಯಾವುದೇ ಕೇಸುಗಳು ಭಾಳ ಕಡಿಮೆ ಆದವು. ಯಾಕಂದ್ರೆ ಅವರು ನಾ ಹೇಳಬೇಕಾದ್ರೆ ಹೈಸ್ಕೂಲ್ ಹೆಡ್ ಮಾಸ್ತರ್ ಇದ್ದಂಗೆ ಇದ್ದರು ಅವ್ರು ನಮ್ಮಲ್ಲಿ. ಯಾಕೆ ಇದು ಮಾತು ನಾ ಉಪಯೋಗ ಮಾಡ್ದೆ ಅಂದ್ರೆ, ಮುಂಜಾನೆ ಹತ್ತು ಗಂಟೆಗೆ ಬಂದು ಆಫೀಸ್ನಾಗ ಕೂತು ಬಿಡ್ತಿದ್ರು. ಅದರಿಂದ ಎಲ್ಲರೂ ಬರ್ತಿದ್ದರು. ಆಮೇಲೆ ಅವ್ರು ನೋಡಿ ಎಲ್ಲರೂ ಕಲಿತಿದ್ರು. ಬಂದವರಿಗೆಲ್ಲ ಒಳ್ಳೆಯ ಮಾತುಗಳನ್ನು ಹೇಳಿ ಬಂದಂಥವ್ರಿಗೆಲ್ಲರಿಗೂ ಒಂದು ಮಾದರಿಯ ನಿರ್ದೇಶನಗಳನ್ನು ಕೊಡ್ತಾಯಿದ್ದರು. ಭಾಳ ಒಳ್ಳೆಯ ಅಧಿಕಾರಿ. ನಿನ್ನೆ ನಾನು ಟಿ ವಿಯಲ್ಲಿ ನೋಡಿದಾಗ ನನ್ಗೆ ದೊಡ್ಡ ಆಘಾತ ಆಯಿತು. ಇಂಥ ಅಧಿಕಾರಿಗಳಿಗೆ ಈ ರೀತಿ ಸಾವು ಬರಬಾರ್ದು ಅಂತಕ್ಕಂಥ ನನಗೆ ಬಹಳ ಆಘಾತ ಅನ್ನಿಸ್ತು. ನಿಜವಾಗಿ ಹೇಳ್ಬೇಕಾದ್ರೆ ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ತಿಳ್ಕೊಂಡು ನಾನು ಹಾರೈಸ್ತೇನೆ.
ಇದು ಬಹಳ ನೋವಿಂದ ವಿಷಯದಿಂದ ನಾವೆಲ್ಲರಿಗೆ ತಿಳಿಸ್ತಾ ಇದ್ದೀವಿ. ನಮ್ಮ ಇಲಾಖೆಯದು ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋರು ಅಧಿಕಾರಿ ನಿನ್ನೆ ನೈಟ್ Panchakshari Salimath ಅಂತ, ವಸ್ ವಯಸ್ಸು ಸುಮಾರು ಫಾರ್ಟಿ ಫೋರ್ ಇಯರ್ಸ್, ನಲ್ವತ್ತ್ನಾಲ್ಕು ವರ್ಷ. ನಿನ್ನೆ ಸಾಯಂಕಾಲ ಏಳು ಏಳುವರೆ ಸುಮಾರಿಗೆ ಒಂದು ಅಪಘಾತ ಅಲ್ಲಿ ಡೆತ್ ಆಗಿದೆ. ಈ ಘಟನೆ ಆಗಿದೆ ಭದ್ರಾಪುರ್ ಕ್ರಾಸ್ ಹತ್ರ, ಅಣ್ಣಿಗೇರಿ ಪೊಲೀಸ್ ಠಾಣೆ ಸರದ್ದು ಬರುತ್ತೆ. ಇಮಿಡಿಯೇಟ್ಲಿ ನಾವೆಲ್ಲ ಅಧಿಕಾರಿಗಳು ಧಾರವಾಡ ಜಿಲ್ಲಾ ಪೊಲೀಸ್ದು ಸ್ಪಾಟ್ಗೆ ರೀಚ್ ಆದ್ಮೇಲೆ ರೀಚ್ ಆದಮೇಲೆ ನಾವೇ ಪ ನಿನ್ನೆ ನೈಟ್ ಪ ಎಫ್ ಐ ಆರ್ ಮಾಡಾಗಿದೆ. ಈಗ ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. ನೆಕ್ಸ್ಟ್ ಮುಂದಿನ ನಾವೇ ಕ್ರಮ ಮಾಡ್ತೀವಿ. ರೀಸನ್ ಮೇಲ್ನೋಟಕ್ಕೆ ನಮಗೆ ಇನ್ಕ್ವೈರಿ ನಾವೇ ಮಾಡ್ತಾಯಿದ್ದೀವಿ. ಬಟ್ ಏನಾಗಿದೆ ಅಂದರೆ ಅದು ಬ ವೆಹಿಕಲ್ ಈಗ ಹುಬ್ಳಿಯಿಂದ ಗದಗ ಕಡೆ ಹೋಗ್ತಾಯಿದ್ದು, ಪ್ರೈವೇಟ್ ವೆಹಿಕಲ್ಲು. ಆವಾಗ ಹೈವೇ ಡಿವೈಡರಿಂದ ಜಂಪ್ ಆಗಿ ಬೇರೆ ಅಪೋಸಿಟ್ ಸೈಡ್ಗೆ ಬಂದಾದಮೇಲೆ ಆಫ್ ರೋಡ್ ಆಗಿದ್ದಾರೆ. ಆಫ್ ರೋಡಿಂದನೂ ಅರೌಂಡ್ ಫಿಫ್ಟಿ ಮೀಟರ್ಸ್, ಐವತ್ತು ಮೀಟರ್ಸ್ ವೆಹಿಕಲ್ ಮುಂದೆ ಹೋಗಿ ಕೊನೆಗೆ ಮೋಸ್ಟ್ಲಿ ಅದು ಸ್ಪಾರ್ಕ್ ಆಗಿರ್ಬೋದು. ಆ ಸ್ಪಾರ್ಕಿಂದ ಗಾಡಿ ಒಳಗಡೆ ಬೆಂಕಿ ಆಯಿತು. ಬೆಂಕಿಯಿಂದ ಎಲ್ಲ ಸುಟ್ಟು ಬಿಟ್ಟಿದ್ದಾರೆ. ಅವರು ಒಬ್ಬರೇ ಟ್ರಾವೆಲ್ ಮಾಡ್ತಿದ್ರು. ಅವ್ರದ್ದು ಈಗ ಸ್ಥಳ ನಿಯುಕ್ತಿ ಇದೆ ಲೋಕಾಯುಕ್ತ ಹಾವೇರಿ. ಕಳೆ ಮೂರು ವರ್ಷ ಮೂರು ಮೂರು ತಿಂಗಳಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಇವತ್ತು ಆರನೇ ತಾರೀಕಿಗೆ ಅವ್ರದ್ದು ಒಂದು ಎವಿಡೆನ್ಸ್ ಇತ್ತು ಬೆಳಗಾವಿ ಕೋರ್ಟ್ಗೆ. ಬಹುಶಃ ಅದಕ್ಕೋಸ್ಕರ ಅವರು ನಿನ್ನೆ ಸಂಜೆ ಅಲ್ಲಿಂದ ಗದಗ ಕಡೆಗೆ ಉಂಟು. ಏನಾದರೂ ಕಡತಗಳನ್ನು ಡೈರಿ ವಗೇರ ಕಲೆಕ್ಟ್ ಮಾಡಿಕೊಂಡು ಬೆಳಗಾವಿ ಕಡೆಯಿಂದ ಹೊಂಟಾಗೆ ಇರ್ಬೋದು, ಏನಾದರೂ ಇರ್ಬೋದು. ಈಗ ನಮ್ಮ ಹತ್ರ ಪಾಸಿಬಿಲಿಟೀಸ್ ಇದೆ, ಮೂರ್ನಾಲ್ಕು ಪಾಸಿಬಿಲಿಟೀಸ್ ಇದೆ. ನಾವೇ ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. C C T V footage ನಿನ್ನೆ ನೈಟ್ ಎಲ್ಲ ನಾವೇ ಕಲೆಕ್ಟ್ ಮಾಡಿದ್ದೀವಿ. ಅಲ್ಲಿ ನಲ್ವಡಿ ಕ್ರಾಸ್ ಬರುತ್ತೆ ಅರೌಂಡ್ ಏನು two two three kilometres. So ಅಲ್ಲಿ ಅದು ಪರಿಶೀಲನೆ ಮಾಡಾದಮೇಲೆ, ಈಗ ನಮ್ಮದು ಪೋಸ್ಟ್ಮಾರ್ಟಮ್ ಆದಮೇಲೆ ನಾವು ಪರಿಶೀಲನೆ ಸ್ಟಾರ್ಟ್ ಮಾಡ್ತೀವಿ.
ನಾವು ಅವರು ಒಂದು ಅವರ ಅವರ ಕುಟುಂಬ ಮತ್ತು ನಮ್ಮ ಕುಟುಂಬ ಸತತ ಮೊದಲಿಂದನೂ ಕೂಡ ಜೊತೆ ಜೊತೆಯಾಗಿ ನಾವು ಅವರು ಕೂಡ ಬೆಳೆದಿದ್ದು. ಸ್ವಗ್ರಾಮ ಮುರುಗೋಡದಲ್ಲೇ ಅವರು ಎಜುಕೇಷನ್ನು ಎಲ್ಲ ಕೂಡ ಆಗಿದ್ದು. ಅವರೊಬ್ಬರು ಕಠಿಣ ಪರಿಶ್ರಮಿಯಾಗಿ ಸ್ವಂತ ಒಂದು ಬಲದಿಂದ ಅವರು ಪಿ ಎಸ್ ಐ ಆಗುವ ಮೂಲಕ ನೇಮಕಾತಿ ಹೊಂದಿ ಬಹಳ ಒಂದು ದಕ್ಷ ಅಧಿಕಾರಿಯಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ರು. ಯಾವುದೇ ಒಂದು ಹುದ್ದೆ ಅನುಭವ ಕೂಡ ಇರಲಿಲ್ಲ. ಅಂಥ ಒಬ್ಬ ವ್ಯಕ್ತಿನ ನಿಜಕ್ಕೂ ಕೂಡ ಕಳೆದುಕೊಂಡಿದ್ದು ನಿಜಕ್ಕೂ ಕೂಡ ಬಹಳ ಅಂದ್ರೆ ಭಾಳ ಅವರ ಕುಟುಂಬ ವರ್ಗ ನಮಗೆ ಎಲ್ಲ ಅಷ್ಟೇ ಅಲ್ಲ, ಇಡೀ ಒಂದು ನಮ್ಮ ಈ ನಾಡಿನ ಒಂದು ಬಹಳ ಒಂದು ದುಃಖದ ವಿಷಯ ಆಗಿದೆ. ನಿಜಕ್ಕೂ ಅವರ ಇದನ್ನು ಅರಗಿಸ್ಕೋದು ಕೂಡ ಕಷ್ಟ ಆಗ್ತಾಯಿದೆ.
ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಹೊಂಟಿದ್ರಂತ.
ನಿನ್ನೆ ಅವರು ತಮ್ಮ ಡ್ಯೂಟಿ ಮುಗಿಸ್ಕೊಂಡು ಅವರ ಈಗ ಮನೆ ಗದಗದಲ್ಲಿ ಮಾಡಿರೋದ್ರಿಂದ ಅಲ್ಲಿಗೆ ಹೊರಟಿದ್ರು. ಅವರು ಹೋಗ್ತಾ ಇರಬೇಕಾದ್ರೆ ಅದು ಏನಾಯಿತು ಗೊತ್ತಿಲ್ಲ. ಅಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಡಿವೈಡರ್ಗೆ ಹೊಡೆದು ಅಪೋಸಿಟ್ ಸೈಡ್ ಕಾರ್ ಜಂಪ್ ಆಗಿ ಅಲ್ಲಿ ಗಟರ್ನಲ್ಲಿ ಹೋಗಿ ಸುಮಾರು ಒಂದು ಎರಡು ನೂರು ಎರಡು ಎರಡೂವರೆ ನೂರು ಮೀಟ್ರದಷ್ಟು ಅದು ಕಾರ್ ರನ್ ಆಗಿ ಅಲ್ಲಿ ಹೋಗಿ ನಿಂತು ಅದು ಅಲ್ಲಿ ಇಗ್ನಿಷನ್ ಸ್ಟಾರ್ಟ್ ಆಗಿ ಬರ್ನಿಂಗ್ ಸ್ಟಾರ್ಟ್ ಆಗಿಬಿಡ್ತಂತೆ. ಹೀಗಾಗಿ ಅದು ಅವರು ಬೆಲ್ಟ್ ಹಾಕಿದ್ದಕ್ಕೆ ಓಪನ್ ಕೂಡ ಆಗಿಲ್ಲ. ಕ ಸುಟ್ಟು ಅಲ್ಲೇ ಬಾಡಿ ಅಲ್ಲೇ ಕರಕ್ಲು ಕೂಡ ಆಗಿ ಯಾವುದೇ ಗುರುತು ಹಿಡಿದಂಥ ಸ್ಥಿತಿ ಒಳಗೆ ಗಾಡಿ ನಂಬರ್ ಮ್ಯಾಗೆ ಟ್ರೇಸ್ ಮಾಡಿ ಅವರ ಕೈಯಲ್ಲಿದ್ದ ಉಂಗುರ ಇದ್ರ ಮೇಲಿನ ಅದು ಐಡೆಂಟಿಫೈ ಕೂಡ ಆಗುವಂಥ ಪರಿಸ್ಥಿತಿ ಅಲ್ಲಿ ಕಂಡು ಬಂತು.
ಅಂತ್ಯ ಅಂತ್ಯ ಸಂಸ್ಕಾರ.
ಅವರ ಅಂತ್ಯ ಸಂಸ್ಕಾರ ಸ್ವಗ್ರಾಮ ಮುರುಗೋಡದಲ್ಲಿ ಸುಮಾರು ಹನ್ನೆರಡು ಗಂಟೆಗೆ ನಡೀತಾ ಇದೆ.
Good name.
ನಾವು ಎಸ್ ಎಫ್ ಸಿದ್ದನಗೌಡ್ರು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರು.